ಗುರುಗಳೇ, ಕೆಲವೊಬ್ರದ್ದು ಜಮೀನ್ ಮಾರಾಟ ಆಗ್ತಾ ಇರಲ್ಲ, ಸೈಟ್ಗಳು ಮಾರಾಟ ಆಗ್ತಾ ಇರಲ್ಲಲ್ವಾ, ಅಂಥವ್ರಿಗೆ ಏನಾದರೂ ನಿಮ್ಮಲ್ಲಿ ಏನಾದರೂ ಅನುಕೂಲ ಸಿಗುತ್ತಾ?
ಮೇಡಮ್ ಅವರೇ, ಊಟ ಇಲ್ಲ, ಶೂಟಿಂಗಲ್ಲಿ ಇದ್ದೀವಿ ಮೇಡಮ್. ಟೆಂಪಲ್ ಮಾಡಲ ಆಮೇಲೆ? ಓಕೆ,
ನೋಡಿ, ಯಾರ್ಯಾರಿಗೆ ಜಮೀನುಗಳನ್ನು ಮಾರಾಟ ಮಾಡೋಕ್ಕಾಗ್ತಾ ಇಲ್ಲ, ಸೈಟುಗಳನ್ನು ಮಾರಾಟ ಮಾಡೋಕ್ಕಾಗ್ತಾ ಇಲ್ಲ, ಅಲ್ಲಿ ಸಮಸ್ಯೆ ಏನಾಗಿದೆ ಅಂತ ತಿಳ್ಕೋಬೇಕು. ಏನಾಗಿರುತ್ತೆ ಅಂತಂದರೆ, ಪೂರ್ವಕಾಲದಲ್ಲಿ ಅದಕ್ಕೆ ಯಾವ್ದಾದ್ರು ದೋಷ ಇರುತ್ತೆ, ಅಥವಾ ಆ ಭಾಗದಲ್ಲಿ ಉತ್ತ ಮತ್ತೊಂದು ಮಗದೊಂದು ದೇವತೆಗಳಿಗೆ ಸಂಬಂಧಪಟ್ಟಾದಂಥದ್ದು ಏನಾದ್ರು ಒಂದಿರುತ್ತೆ, ಅಥವಾ ಯಾವನೋ ಅದಕ್ಕೆ ವ್ಯಾಪಾರ ಆಗಬಾರ್ದು ಅನ್ನುವಂಥದ್ದನ್ನು ವಿಚಾರದೊಳಗೆ ಒಂದು ಕೆಡಕು ಮಾಡಿರ್ತಕ್ಕಂಥ ವಿಚಾರದಾಗಿರುತ್ತೆ. ಏನೆಲ್ಲ ಸಮಸ್ಯೆಗಳಿರುತ್ತಲ್ಲ, ಆ ಸಮಸ್ಯೆಗಳಿಗೆ ಪರಿಹಾರ ಇಲ್ಲೇನು ಅಂತಂದರೆ, ಆ ಭೂಮಿಯ ಮಣ್ಣು ಒಂದಷ್ಟು ತೊಗೊಂಬರೋದು ಅಷ್ಟೇ. ಒಂದು ಇಡಿವಷ್ಟು ಭೂಮಿಯ ಮಣ್ಣು ತಗೊಂಬಂದ್ಬಿಟ್ಟು ಆ ಇಲ್ಲೊಂದು ಕಟ್ಟು ನಿವಾರಣೆ ಮಾಡ್ಕೊಂಡ
ಭದ್ರಕಾಳಿ ತಾಯೊಲಿದರೆ ನಮ್ಮಯ ಬಾಳೆಲ್ಲ ಬಂಗಾರವು. ಈ ತಾಯ ಪೂಜೆಗೈದರೆ ಜನುಮದ ಪಾಪವೆಲ್ಲವೂ.
ಆ ಭೂಮಿಯಾಗಿರ್ತಕ್ಕಂಥ ಕಟ್ಟು ನಿವಾರಣೆ ಆಗುತ್ತೆ. ಮತ್ತು ಇಲ್ಲಿ ಒಂದು ತೇರ್ಕಾಯಿ ನಿಂಬೆಹಣ್ಣನ್ನು ಅಮ್ಮನವ್ರ ಪ್ರಸಾದ ಅಂತ ಕೊಡ್ತೀವಿ, ಅದನ್ನು ತಗೊಂಡೋಗಿ ಮಧ್ಯಭಾಗದಲ್ಲಿ ಉಣುವಂಥದ್ದು. ಉಣಿದ್ರೆ ಸಾಕು, ಒಂದು ವಾರ ಹದಿನೈದು ದಿವಸದೊಳಗಡೆ ವ್ಯಾಪಾರ ಆಗೋವಂಥದ್ದು. ಮತ್ತು ಆ ವ್ಯಾಪಾರ ಆಗಿರ್ತಕ್ಕಂಥದ್ದು ಹರಕೆ ಮಾಡ್ಕೋಬೇಕು. ಹರಕೆ ಮಾಡಿ ವ್ಯಾಪಾರ ಆದಮೇಲೆ ಬಂದು ಹರಕೆ ತೀರಿಸೋವಂಥದ್ದು ಬಹಳ ಸುಲಭವಾದಂಥ ವಿಧಾನ ಇದಾಗಿರುತ್ತೆ.
ಸೂಪರ್. ತುಂಬ ಜನ ಕೋರ್ಟು ಕಚೇರಿ.
ಗುರುಗಳೇ, ತುಂಬಾ ಜನ ಕೋರ್ಟ್ ಕಚೇರಿ ಅಂತ ಅಲಿತಾ ಇದ್ದಾರೆ. ಈ ಅಮ್ಮನ ಸ್ಥಾನದಲ್ಲಿ ಏನಾದರೂ ಪರಿಹಾರ ಸಿಗುತ್ತಾ?
ಕೋರ್ಟು ಕಚೇರಿ ಅನ್ನುವಂಥದ್ದು ಮನುಷ್ಯನಿಗೆ ಇತ್ತೀಚೆಗೆ ಈ ಪ್ರೇತ ಅಂಟ್ಕೊಂಡಂಗೆ ಅಂಟ್ಕೊಂಬಿಡುತ್ತೆ. ಯಾಕಪ್ಪ ಅಂತಂದರೆ, ನಾವು ಒಂದು ಎಕರೆ ಹತ್ತು ಎಕರೆಗೆ ಜಗಳಾಡಲ್ಲ, ಒಂದು ಅಡಿ ಅಥವಾ ಎರಡು ಅಡಿಗೆ ಜಗಳಾಡೋದು ಜಾಸ್ತಿ ಆಗ್ಬಿಟ್ಟೈತೆ ಇತ್ತೀಚೆಗೆ. ಯಾಕಪ್ಪ ಅಂದ್ರೆ ಮನುಷ್ಯನ ದುರಾಶೆ ಜಾಸ್ತಿ ಆದಂಗೆ ಆದಂಗೆ ಜಗಳ ಗುದ್ದಾಟಗಳು ವಿಪರೀತವಾಗ್ತವೆ. ಹಾಗೋಗಿ ಕೋರ್ಟ್ ಬಿದ್ದುಬಿಡೋದು. ಆ ರೀತಿಯಾದಂಥ ಸಮಸ್ಯೆ ಯಾರಿಗೇ ಇದ್ದರೂ ಸಹ ಅದ್ರದ್ದು ಕೂಡ ಒಂಚೂರು ಭೂಮಿ ಆಗಲಿ ಮತ್ತೊಂದು ಭೂಮಿ ವಿಚಾರದಾಗಲಿ ಒಂಚೂರು ಮಣ್ಣು ತಗೊಂಬನ್ನಿ. ಯಾರು ತೊಂದರೆ ತಾಪತ್ರೆಗಳನ್ನು ಅದೇ ಕೆಲಸವಾಗಿ ಕೋರ್ಟು ಕಚೇರಿಗಳನ್ನು ಅಲಸಬೇಕು ಅನ್ನುವಂಥವ್ರು ಇದ್ದರೆ ಆ ಕೋರ್ಟು ಕಚೇರಿಗೆ ಸಂಬಂಧಪಟ್ಟಾದಂಥ ಮಾಹಿತಿಯನ್ನು ಆ ತಾಯಿ ಭದ್ರಕಾಳಿಯೊಳೆ ಕೈ ಬರವಣಿಗೆ ಆಗ್ತದೆ. ಆ ಬರವಣಿಗೆ ತಿಳ್ಕೊಂಡು ಅದನ್ನು ಸಂಪೂರ್ಣವಾಗಿ ಒಂದು ಎರಡು ಈ ರಂಗು ಮೂರು ಈ ರಂಗೊಳಗೆ ಬಗೆಹರಿಸಿಕೊಡ್ತಕ್ಕಂಥ ಪ್ರಯತ್ನವನ್ನು ಅವಳು ಮಾಡ್ತಾಳೆ. ನಿಮ್ಗೆಲ್ಲರಿಗೂ ಒಳ್ಳೇದಾಗ್ತದೆ.